ಹೇಳ್ರಿ.
ಎಲ್ಲ ಇದೆಯಾ?
ಇಲ್ಲೇ ಹೋಟೆಲ್ಗೆ ವರ್ತನೆಗೆ ಹೂ ಕೊಡೋಣ ಅಂತ ಬಂದಿದ್ದೆ.
ಏ ಮೀನಾ, ಆ ಮನೋಜನ್ ಬಾಯಿಂದ ಸತ್ಯ ಹೊರಗೆ ಬರ್ಸೋದಕ್ಕೆ ನಾವು ಏನೆಲ್ಲ ಪ್ಲ್ಯಾನ್ ಮಾಡಿದ್ವಿ, ಹಾಗಂದ್ರೆ ಯಾವುದು ವರ್ಕೌಟ್ ಆಗಲಿಲ್ವಲ್ಲೇ.
ರೀ, ನೀವಿನ್ನೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ?
ಏಯ್, ನಿನ್ನ ಒಡವೆ ಹೆಂಗೆ ಬದಲಾಯಿತು ಅನ್ನೋದು ನಮಗೆ ಗೊತ್ತಾಗದೆ ನನ್ನ ತಲೆಯಲ್ಲಿ ಬೇರೆ ಯಾವುದು ಓಡಾಡಲ್ವೇ ಮೀನಾ. ಅದನ್ನು ಯಾರು ಬದಲಾಯಿಸಿದ್ರು ಅಂತ ಕಂಡುಹಿಡಿಯೋದಕ್ಕೆ ನನಗೆ ಒಂದು ಐಡಿಯಾ ಬಂದಿದೆ ಕಣೆ.
ಏನದು?
ಮನೋಜ ಏನೇ ಕೆಲಸ ಮಾಡೋದಕ್ಕಿಂತ ಮುಂಚೆ ಸಕ್ಕರೆ ಹೆಲ್ಪ್ ಇಲ್ಲದೆ ಅವನೇನು ಮಾಡೋಕ್ಕೆ ಚಾನ್ಸೇ ಇಲ್ಲ. ಈ ಸಕ್ಕರೆ ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ ಒಬ್ರಿಗಂತೂ ಖಂಡಿತ ವಿಷಯನ ಹೇಳೇ ಹೇಳಿರ್ತಾರೆ.
ಯಾರ್ಗೆ?
ಕಸ್ತೂರಿ ಆಂಟಿ ಕಣೆ. ಸಕ್ಕರೆ ಯಾವುದೇ ಕೆಲಸ ಮಾಡೋದಕ್ಕಿಂತ ಮುಂಚೆ ಅಥವಾ ಏನೇ ಮಾಡಬೇಕಾದ್ರೂ ಅವ್ರಿಗೆ ಹೇಳದೆ ಅಂತೂ ಖಂಡಿತ ಇರೋದಿಲ್ಲ. ನಾವು ಯಾಕೆ ಒಂದ್ಸಲ ಹೋಗಿ ಅವ್ರ ಹತ್ರನೇ ಮಾತಾಡಬಾರ್ದು?
ರೀ, ನೀವು ಹೇಳ್ತಾ ಇರೋದೇನೋ ಸರಿನೇ ಇದೆ, ಆದ್ರೆ ಅವ್ರು ಯಾಕೆ ಹೇಳಿ ಅತ್ತೆ ಬಗ್ಗೆ ಸತ್ಯ ಹೇಳ್ತಾರೆ?
ಸೊಲ್ಲಲ್ಲ ಮೌ, ಅವರು ಸೊಲ್ಲ ಹಂಗೆ ನಾವು ಮಾಡಬೇಕು.
ಅಲ್ಲ ರೀ, ನಾವ್ ಇದನ್ನೆಲ್ಲ ಅವ್ರ ಹತ್ರ ಹೋಗಿ ನೇರವಾಗಿ ಹೇಗ್ ಕೇಳಕ್ಕಾಗತ್ತೆ ಹೇಳಿ?
ನೇರವಾಗಿ ಹಂಗೆಲ್ಲ ಕೇಳೋಕ್ಕಾಗಲ್ಲ ಮೀನಾ. ಮಾತು ಮಾತಲ್ಲೇ ಏನಾದರೂ ಹೇಳಿ ಸತ್ಯನ ಹೊರಗೆ ಬರ್ಸೋದಕ್ಕೆ ನಾವೇ ಟ್ರೈ ಮಾಡಬೇಕು. ಮತ್ತು ನಿಂಗೊಂದು ವಿಷಯ ಗೊತ್ತಾ? ಚಿಕ್ಕ ವಯಸ್ಸಿಂದ ನಾನಂದರೆ ಕಸ್ತೂರಿ ಆಂಟಿಗೆ ತುಂಬಾ ಇಷ್ಟ. ಅದನ್ನೇ ಬೇಸ್ ಮಾಡಿಕೊಂಡು ಸಕ್ಕರೆ ಮಾಡಿರೋ ಕಿತಾಪತಿ ಕೆಲಸನ ನಾವು ಹೊರಗೆ ಬರ್ಸೋಕೆ ಪ್ರಯತ್ನ ಪಡಲೇಬೇಕಣೆ. ಏಯ್, ನೀನೊಂದು ಕೆಲಸ ಮಾಡು, ನೀನು ಇವಾಗಲೇ ಹೊರಟು ಅವ್ರ ಮನೆ ಹತ್ರ ಬಂದ್ಬಿಟ್ಟಿರು. ನಾನು ಇಲ್ಲೊಂದು ಡ್ರಾಪ್ ಇದೆ, ಮುಗಿಸ್ಬಿಟ್ಟು ಟಕ್ಕಂತ ಅಲ್ಲಿಗೆ ಬಂದ್ಬಿಡ್ತೀನಿ, ಆಯಿತಾ?
ಇದೊಂದ್ ಪ್ರಯತ್ನನೂ ಮಾಡೇ ಬಿಡೋಣ, ಬರ್ತೀನಿ.
ಹಾಂ ಸರಿನಮ್ಮ, ಆಯ್ತಾಯ್ತು, ಬಾ, ನಾನು ಹೊರಟೆ. ಏನೇ ಮೀನಾ, ಬಂದು ತುಂಬ ಹೊತ್ತಾಯ್ತಾನೆ?
ಇಲ್ಲ ರೀ, ಸ್ವಲ್ಪ ಹೊತ್ತಾಯ್ತಷ್ಟೆ. ರೀ, ನಾವ್ ಅವ್ರ ಹತ್ರ ಮಾತಾಡೋದು ಅತ್ತೆಗೇನಾದ್ರೂ ಗೊತ್ತಾದ್ರೆ ಪ್ರಾಬ್ಲಮ್ ಆಗಲ್ವಾ?
ಇವ್ರ ಹತ್ರ ಮಾತಾಡಿದ್ರೇ ನಮಗೆ ಸತ್ಯ ಏನು ಅಂತ ಗೊತ್ತಾಗೋದು. ಬಾ ಸುಮ್ಮನೆ, ನಾನು ಮ್ಯಾನೇಜ್ ಮಾಡ್ತೀನಿ ಬಾ. ಆಂಟಿ.
ಬಾಪ ಸೂರ್ಯ, ಏನ್ ಆಶ್ಚರ್ಯ ಇವತ್ತು ಇಬ್ರು ನಮ್ಮನೆಗೆ ಬಂದ್ಬಿಟ್ಟಿದ್ದೀರಾ?
ಏನು ಅಂಟಮ್ಮ, ಬಲಗಾಲಿಟ್ಟು ಒಳಗೆ ಬಾ ಅಂತ ಹೇಳ್ತೀರಾ ಅಂತ ಅನ್ಕೊಂಡ್ರೆ ಎರಡು ಕಾಲು ಯಾಕಾನ ಇಲ್ಲಿ ಇಟ್ಟಿದ್ದೀರಾ ಅಂತ ಕೇಳಂಗಿದೆ ನಿಮ್ಮ ಮಾತು.
ಅಯ್ಯೋ ಹಾಗೇನಿಲ್ಲಪ್ಪ, ಬನ್ನಿ ಬನ್ನಿ ಬನ್ನಿ.
ಯಾವಾಗ್ಲೂ ನಿಮ್ ತಾಯಿ ಮಾತ್ರ ಬರ್ತಿದ್ರು, ಇವತ್ತು ನೀವಿಬ್ರು ಬಂದಿದ್ದೀರಾ, ತುಂಬಾ ಖುಷಿ ಆಯ್ತು. ಕುತ್ಕೊಳ್ಳಿ, ಕಾಫಿ ತರ್ತೀನಿ.
ಅಯ್ಯೋ ಆಂಟಿ, ಅದೆಲ್ಲ ಏನು ಬೇಡ ಆಂಟಿ.
ಅಯ್ಯ, ನೀವು ಹೋಗಿ ತಗೊಂಬನ್ನಿ ಆಂಟಿ. ಇರಲಿ, ಬೇಡ ಬಿಡಿ ಆಂಟಿ. ಆಂಟಿ, ಅದು ನನಗೆ ಗೊತ್ತಿರೋ ಕಸ್ಟಮರ್ ಒಬ್ರನ್ನ ಡ್ರಾಪ್ ಮಾಡ್ತಾ ಇದ್ದೆ. ಅವರು ಇವಾಗ ಒಂದು ಹಣ್ಣಿನ ಬಿಸ್ನೆಸ್ ಶುರು ಮಾಡ್ತಾ ಇದಾರಂತೆ. ನನಗೆ ಒಂದು ದೊಡ್ಡ ಬುಟ್ಟಿ ತುಂಬ ಹಣ್ಣುಗಳು ಕೊಟ್ಬಿಟ್ರು. ನಾನು ಏನು ಮಾಡೋದು ಗೊತ್ತಾಗಿಲ್ಲ, ಅದಕ್ಕೆ ನನಗೆ ಗೊತ್ತಿರೋದ್ರೆಲ್ಲ ಕೊಡ್ತಾ ಇದ್ದೆ. ತಗೊಳ್ಳಿ, ನಿಮಗೂ ತೊಗೊಂಬಂದಿದ್ದೀನಿ, ತಗೊಳ್ಳಿ.
ಕುತ್ಕೊಳ್ಳಿ.
ಹ್ಞೂ, ನಿನ್ನೆ ಲಕ್ಕಿ ಹುಟ್ಟಹಬ್ಬಕ್ಕೆ ಬಂದಾಗಲೂ ನಿಮ್ಮನ್ನ ಸರಿಯಾಗಿ ಮಾತಾಡ್ಸೋಕ್ಕಾಗಿಲ್ಲ.
ನೀನು ಆ ಫ್ರೆಂಡ್ಸ್ನ ಕರ್ಕೊಂಡು ಬಂದಿಯಲ್ಲ, ಅದಂತೂ ಸೂಪರ್ ಆಗಿತ್ತು. ನನಗೆ ಅವತ್ತು ನನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ನೆನಪಾಗ್ಬಿಟ್ರು.
ಆದರೆ ಏನು ಮಾಡೋದು ಆಂಟಿ, ನನಗೊಂಚೂರು ತೃಪ್ತಿನೇ ಆಗಲಿಲ್ಲ.
ಯಾಕಪ್ಪ ಸೂರ್ಯ?
ಆಂಟಿ, ಅದೇನಂದ್ರೆ ಅಜ್ಜಿ ಹುಟ್ಟಹಬ್ಬಕ್ಕೆ ಇವರು ಚೈನ್ ಕೊಡಬೇಕು ಅಂತ ಅನ್ಕೊಂಡಿದ್ರು. ಅದನ್ನ ಕೊಡೋದಕ್ಕಾಗ್ಲಿಲ್ವಲ್ಲ ಅಂತ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ.
ಅದನ್ನ ಮೀನಾ ಒಡವೆ ಅಡ ಇಟ್ಟು ಕೊಡಬೇಕು ಅಂತ ಅನ್ಕೊಂಡ್ವಿ.
ಏ, ಅದು ಡೂಪ್ಲಿಕೇಟ್ ಒಡವೆ ಅಲ್ವೇನಪ್ಪ?
ಅದು ಡೂಪ್ಲಿಕೇಟ್ ಒಡವೆ ಅಲ್ವೇನಪ್ಪ?
ಅದು ನಿಮ್ಗೇನು ಗೊತ್ತು?
Aase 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 Aase.